ಮಣ್ಣಿನ ಮಕ್ಕಳ ಕಣ್ಣಲ್ಲಿ ಬೆಳಕು, ನೇಗಿಲ ಹೂಡಲು ಮಾಹಿತಿ ಬೇಕು.
ಕೇಳಿ ಶಿವಮೊಗ್ಗದ ಇರುವಕ್ಕಿ ಮತ್ತು ನವಿಲೆಯ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇವರ ಪ್ರಾಯೋಜಿತ ಕಾರ್ಯಕ್ರಮ UAHS NEGILA MIDITHA.
ರೈತ ಬಂಧುವರಿಗೆ ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಡಾಕ್ಟರ್ BM Anand Kumar. ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರದಲ್ಲಿ ಆವರಣದ ಮುಖ್ಯಸ್ಥರಾಗಿ ಕೆಲಸ ಮಾಡ್ತಿದ್ದೇನೆ. ಇತ್ತೀಚಿನ ದಿನಗಳಲ್ಲಿ ನಮಗೆ ಈ ಒಂದು ನೀರಿನ ಅವಶ್ಯಕತೆಯನ್ನು ನಾವು ರೈತ ಬಾಂಧವರು ತಿಳ್ಕೊಳ್ಬೇಕಾಗ್ತದೆ. ಹೆಚ್ಚು ನೀರಿದ್ದಾಗ ನಾವು ಯಾವ ರೀತಿ ಬಳಕೆ ಮಾಡ್ಕೊಳ್ತೀವಿ ಮತ್ತು ಕಡಿಮೆ ನೀರಿದ್ದಾಗ ನಾವು ಯಾವ ರೀತಿ ಬಳಕೆ ಮಾಡ್ಕೊಳ್ತೀವಿ ಅನ್ನೋದನ್ನು ನಾವು ತಿಳ್ಕೊಬೇಕು. ಇತ್ತೀಚಿನ ದಿನಗಳಲ್ಲಿ ಮಳೆ ಏರುಪೇರಾದಾಗ ನಮ್ಮ ಬೆಳೆಗಳನ್ನು ಮತ್ತು ನಮ್ಮ ತೋಟಗಳನ್ನು ನಾವು ಉಳಿಸ್ಕೊಳ್ಬೇಕಾದ್ರೆ ಕೆಲವೊಂದು ಮಾರ್ಗೋಪಾಯಗಳನ್ನು ನಾವು ಅನುಸರಿಸ್ಕೋಬೇಕಾಗ್ತದೆ. ಕಡಿಮೆ ನೀರಲ್ಲಿ ಉತ್ತಮವಾದ ಬೆಳೆಯನ್ನು ನಾವು ಬೆಳೆದು ಆರ್ಥಿಕತೆಯಿಂದ ಅಭಿವೃದ್ಧಿಗೊಳ್ಳಬೇಕಾಗ್ತದೆ. ಹೆಚ್ಚು ಉತ್ಪಾದನೆಯನ್ನು ಸಹ ನಾವು ಮಾಡ್ಕೋಬೇಕಾಗ್ತದೆ. ಆದ್ದರಿಂದ ನೀರನ್ನು ಬಳಕೆ ಬಹಳ ಮುಖ್ಯವಾಗಿರ್ತದೆ. ಇದರಲ್ಲಿ ನಮಗೆ ಬಹಳ ಒಂದು ಸಂಕ್ಷಿಪ್ತವಾಗಿ ಮತ್ತು ತಮಗೆ ತಿಳಿಸ್ಕೊಡ್ಬೇಕಾದ್ರೆ ಒಂದು ಒಳ್ಳೆಯ ಕ್ರಮ ತಮ್ಮ ಒಂದು ಅನುಕೂಲಕ್ಕೆ ತಕ್ಕಂಗೆ ನಾವು ಮಾಡ್ಕೋಬೋದು. ಅದನ್ನು ನಾವು ಹೂಜಿ ನೀರಾವರಿ, ಒಣಗುತ್ತಿರುವ ತೋಟದ ಬೆಳೆಗಳನ್ನು ಉಳಿಸಿಕೊಳ್ಳುವ ಕೆಲವೊಂದು ಮಾರ್ಗೋಪಾಯಗಳನ್ನು ನಾವು ತಿಳ್ಕೊಬೇಕಾಗ್ತದೆ. ಯಾವ ರೀತಿ ನಾವು ಮಾರ್ಗೋಪಾಯಗಳನ್ನು ತಿಳ್ಕೊಬೋದು? ಮರದ ಗಾತ್ರಕ್ಕನುಗುಣವಾಗಿ ಬುಡದಲ್ಲಿ ಒಂದು ಅಥವಾ ಎರಡು ಸ್ಥಳಗಳಲ್ಲಿ 1 ಅಡಿ ಆಳದಲ್ಲಿ ಮಣ್ಣಿನ ಕೊಡಗಳನ್ನು ಹೂಳಬೇಕು. ತಮ್ಮಲ್ಲೇ ಇರುವಂತಹ ಕೊಡಗಳಿರ್ತವೆ ಮನೆಯಲ್ಲಿ, ಅಂಥವುದನ್ನು ನಾವು ನಮ್ಮ ಮರ ಒಣಗುತ್ತಿರ್ತದೆ, ಅದರಲ್ಲಿ ನಮಗೆ ನೀರಿನ ಕೊರತೆ ಇದೆ ಎಂದು ಗೊತ್ತಾಗಿದ ತಕ್ಷಣ ನಾವು ಅದರ ಬುಡವನ್ನು ನೋಡಬೇಕು ಮೊದಲು. ಆ ಬುಡವನ್ನು ನೋಡಿದಾಗ ಎಷ್ಟು ಗಾತ್ರ ಇದೆ, ಅದಕ್ಕನುಗುಣವಾಗಿ ನಾವು ಮಣ್ಣಿನ ಕೊಡಗಳನ್ನು ಉಳ್ಬೇಕಾಗ್ತದೆ. ಅದೇ ರೀತಿ ಅವುಗಳ ತಳದಲ್ಲಿ ಚಿಕ್ಕ ರಂಧ್ರವನ್ನು ಮಾಡಿ ಹತ್ತಿಯನ್ನು ಸೇರಿಸಬೇಕು. ಅಂದರೆ ಎಲ್ಲ ನಮ್ಮ ರೈತ ಬಾಂಧವರು ಬತ್ತಿ ಎಂದು ಸಹ ಅದನ್ನು ಕರೀತಾರೆ. ಆದ್ದರಿಂದ ಒಂದು ಅವುಗಳ ತಳದಲ್ಲಿ, ಯಾಕಂದರೆ ಈಗ ಒಂದು ಕೊಳ ಇರುತ್ತಲ್ಲ, ಅದರ ತಳದಲ್ಲಿ ಒಂದು ಚಿಕ್ಕ ರಂಧ್ರವನ್ನು ಮಾಡಿ ಅದಕ್ಕೆ ಹತ್ತಿಯನ್ನು ಸೇರಿಸಬೇಕಾಗ್ತದೆ. ಈ ಕೊಳಗಳಿಗೆ ವಾರಕ್ಕೊಮ್ಮೆ ನೀರು ತುಂಬಿಸಿದರೆ ಮರಗಳು ಒಣಗದೆ ಮುಂದಿನ ಮಳೆಗಾಲದವರೆಗೂ ಜೀವ ಹಿಡಿಯಲು ಸಾಧ್ಯವಾಗುತ್ತದೆ. ಇದು ಬಹಳ ಮುಖ್ಯ ಆಗ್ತದೆ. ಯಾಕಂದರೆ ನೀರು ಒಂದೊಂದು ಹನಿಯಾಗಿ ಆ ಬುಡಕ್ಕೆ ಬಿದ್ದಾಗ ಆ ಸರಿಯಾದ ಒಂದು ಬೇರಕ್ಕೆ ಆ ನೀರು ತಲುಪುತ್ತದೆ. ಆಗ ನಿಧಾನವಾಗಿ ಆ ನೀರು ಹೀರಿಕೊಂಡು ಉತ್ತಮವಾದಂತಹ ಒಂದು ಮರ ಬೆಳೆಯಲು ಸಹಾಯ ಆಗುತ್ತದೆ, ಅದರ ಉಳಿತಾಯಕ್ಕೆ ಸಹ ಸಹಾಯ ಆಗ್ತದೆ. ಆದ್ದರಿಂದ ಈ ಒಂದು ಕೊಡಗಳಿಗೆ ವಾರಕ್ಕೊಮ್ಮೆ ನೀರು ತುಂಬಿಸಿದರೆ ಮರಗಳು ಒಣಗದೆ ಮುಂದಿನ ಮಳೆಗಾಲದವರೆಗೆ ಜೀವ ಹಿಡಿಯಲು ಸಹಾಯವಾಗುತ್ತದೆ. ಇದೇ ರೀತಿ ಇನ್ನೊಂದು, ಊಜಿಗಳ ಬದಲಿಗೆ ಒಂದೆರಡು ಅಡಿ ಆಳ ತಗ್ಗು ತೆಗೆದು ಅದರಲ್ಲಿ ಜಲ್ಲಿ ಅಥವಾ ಮರಳನ್ನು ಹಾಕಿ ಮುಚ್ಚಬಹುದು. ಇದು ಬಹಳ ಮುಖ್ಯವಾದಂಥದ್ದು. ಈಗ ನಿಮ್ಮಲ್ಲಿ ಯಾವುದೇ ರೀತಿಯಾದಂಥ ಕೊಳ ಇಲ್ಲ, ಇನ್ನೇನು ಮಾಡಬಹುದು ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಊಜಿಗಳ ಬದಲಿಗೆ ಒಂದೆರಡು ಅಡಿ ಆಳ ತಗ್ಗು ತೆಗೆದು, ಅಂದರೆ ಕೆಳಭಾಗದಲ್ಲಿ ಅದರಲ್ಲಿ ಜಲ್ಲಿ ಅಥವಾ ಮರಳನ್ನು ಹಾಕಿ ಮುಚ್ಚಬಹುದು. ನೀರು ಲಭ್ಯವಿರುವ ಇತರ ಪ್ರದೇಶಗಳಿಂದ ಟ್ಯಾಂಕ್ಗಳಲ್ಲಿ ತಂದು ನೀರು ಕೊಡಬಹುದು. ಅಂದರೆ ನಮ್ಮ ತೋಟವನ್ನು ನಾವು ಉಳಿಸ್ಕೊಳ್ಬೇಕಾದ್ರೆ ಈ ಪದ್ಧತಿಯಿಂದ ನಾನು ಹೀಗೆ ಹೇಳಿದ್ದೇನಲ್ಲ, ಊಜಿ ಪದ್ಧತಿಯನ್ನು ಉಪಯೋಗಿಸಬಹುದು. ಇದರ ಇಲ್ಲದಿದ್ದ ಪಕ್ಷದಲ್ಲಿ ನಾವು ಟ್ಯಾಂಕ್ಗಳಲ್ಲಿ ನೀರನ್ನು ತುಂಬಿ ನಮ್ಮ ತೋಟಕ್ಕೆ ನಾವು ಕೊಟ್ಟು ಆ ಬೆಳೆಗಳನ್ನು ಸಹ ಒಣಗದಂತೆ ಅದನ್ನು ನಾವು ಉಳಿಸಿಕೊಳ್ಳಲು ಬಹಳ ಮುಖ್ಯವಾಗಿರ್ತದೆ. ಇದರ ಬಗ್ಗೆ ಇನ್ನೂ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೇಕು. ನನಗೆ ನೇರವಾಗಿ ನೀವು ದೂರವಾಣಿ ಕರೆಯನ್ನು ಮಾಡ್ಬೋದು. ದೂರವಾಣಿ ಸಂಖ್ಯೆ 9481959809ಕ್ಕೆ ನೀವು ಕರೆ ಮಾಡಿ ನನ್ನ ಹತ್ತಿರ ತಾಂತ್ರಿಕ ಮಾಹಿತಿಯನ್ನು ಪಡೆದುಕೋಬೋದು.
ಇದುವರೆಗೆ ಶಿವಮೊಗ್ಗದ ಇರುವಕ್ಕಿ ಮತ್ತು ನವಿಲೆಯ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಪ್ರಾಜೆಕ್ಟ್ವದ ಅಡಿಯಲ್ಲಿ ಆಕಾಶವಾಣಿ ಭದ್ರಾವತಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಕೃಷಿ ಮತ್ತು ಕೃಷಿ ಅವಲಂಬಿತ ವಿಷಯಗಳ ಜ್ಞಾನ ತುಂಬುವುದಕ್ಕಾಗಿಯೇ ಇರುವ ವಿಶೇಷ ಕಾರ್ಯಕ್ರಮ uahs NEGILA MIDITHA.